ಕುಶಾಲನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಡಾ ಮಂತರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಉನ್ನತ ಶಿಕ್ಷಣ ಇಲಾಖೆ ವತಿಯಿಂದ ನಬಾರ್ಡ್ ಯೋಜನೆಯಡಿ ಬಿಡುಗಡೆಗೊಂಡ 4 ಕೋಟಿ ರೂಪಾಯಿ ಅನುದಾನದಲ್ಲಿ 2 ತರಗತಿ ಕೊಠಡಿ, 4 ಪ್ರಯೋಗಾಲಯ ಕೊಠಡಿ, ಸೆಮಿನಾರ್ ಹಾಲ್, ಸ್ಟಾಫ್ ರೂಮ್, ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ಶೌಚಾಲಯ ಮತ್ತು ಕ್ಯಾಂಟೀನ್ ಬ್ಲಾಕ್ನಲ್ಲಿ ಡೈನಿಂಗ್ ಹಾಲ್, ಅಡುಗೆ ಕೋಣೆ, ಸ್ಟೋರ್ ರೂಮ್, ತರಕಾರಿ ಸಾಮಗ್ರಿ ಕೊಠಡಿ ಹಾಗೂ ಶೌಚಾಲಯ ಕೊಠಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭ ಮಾತನಾಡಿದ ಶಾಸಕ ಡಾ ಮಂತರ್ ಗೌಡ, ಎಲ್ಲ ಕಾಮಗಾರಿಗಳು ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸಬೇಕು, ಕಾಮಗಾರಿಗಳಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು, ಕಟ್ಟಡ ಜೊತೆಗೆ ಅಗತ್ಯ ಮೂಲ ಸೌಕರ್ಯಗಳು ಒಳಗೊಂಡಂತೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಉನ್ನತ ಶಿಕ್ಷಣಕ್ಕೆ ಸರ್ಕಾರ ಹೆಚ್ಚಿನ ಒತ್ತು ನೀಡ್ತಾ ಇದ್ದು, ಪಾಲಿಟೆಕ್ನಿಕ್ ಕಾಲೇಜಿನ ಅಭಿವೃದ್ಧಿಗೆ ವಿಶೇಷ ಗಮನ ಹರಿಸಲಾಗುತ್ತೆ ಎಂದರು. ಕಾಲೇಜಿನಲ್ಲಿ ಉತ್ತಮ ಫಲಿತಾಂಶ ತರಲು ಉಪನ್ಯಾಸಕರು ಶ್ರಮಿಸಬೇಕು. ಹಿಂದುಳಿದ ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸುವ ಮೂಲಕ ಉತ್ತೀರ್ಣರಾಗುವಂತೆ ಶ್ರಮವಹಿಸಬೇಕೆಂದು ಸಲಹೆ ಮಾಡಿದರು. ವಿದ್ಯಾರ್ಥಿಗಳು ಸರ್ಕಾರದ ವತಿಯಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಉನ್ನತ ಶಿಕ್ಷಣವನ್ನು ಗಳಿಸಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂದರು.
ಇಡೀ ಕ್ಷೇತ್ರಕ್ಕೆ ಒಟ್ಟಿಗೆ ಇಷ್ಟು ಅನುದಾನ.
ನಾನು ಕರೆಕ್ಟಾಗಿ ಪಟ್ಟಿ ಲೆಕ್ಕ ಹಾಕ್ತಿಲ್ಲ, ಮಾತ್ರ ಟೋಟಲಾಗಿ ಹೆಚ್ಚು ಕಡಿಮೆ 200 ಕೋಟಿ ವೆಚ್ಚಕ್ಕೆ ಒಂದು ಕೆಲಸ. ಅಂದರೆ ಅಮೃತ್ 2 ಯೋಜನೆ ಇರ್ಬೋದು, ಹೌದು, ಸೆಂಟ್ರಲ್ ಗೌರ್ಮೆಂಟ್ದು ಫಂಡ್ ಇದೆ, ಸ್ಟೇಟ್ ಗೌರ್ಮೆಂಟ್ದು ಫಂಡ್ ಇದೆ. ಅದೇ ರೀತಿಯಲ್ಲಿ ಹಲವಾರು ಯೋಜನೆಗಳು ನಮ್ಮಿಂದ ಸರ್ಕಾರದ ವತಿಯಿಂದ ಇತ್ತೀಚೆಗೆ ಸ್ಯಾಂಕ್ಷನ್ ಆಗಿರೋಂಥದ್ದು. ಈಗಲೇ ನೋಡಿದ್ದೀರಾ, ಕುಶಾಲನಗರ ಬಸ್ ಡಿಪೋ ಇರ್ಬೋದು, ಕಕ್ಕೆಹೊಳೆ ಬ್ರಿಡ್ಜ್ ಇರ್ಬೋದು, ಐಗೂರು ಬ್ರಿಡ್ಜ್ ಇರ್ಬೋದು, ಅದೆಲ್ಲ ಸ್ಯಾಂಕ್ಷನ್ ಆಗಿರೋದ ನಂತರ ಹಾರಂಗಿಲಿ 72 ಕೋಟಿದು ಒಂದು ಕಾಮಗಾರಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಈಗ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಬರ್ತದೆ. ಇದೇ ನೋಡಿ ಇವತ್ತು. ಅದರಲ್ಲಿ ಹಲವಾರು ಅಂದರೆ ಆಲ್ಮೋಸ್ಟ್ ಅರೌಂಡ್ 200 ಕ್ರೋರ್ಸ್ ಬಂದಿದೆ. ನಮ್ಮ ವಿರೋಧ ಪಾರ್ಟಿ ಸ್ನೇಹಿತರುಗಳು ಏನು ಮಾಡ್ತಾರೆ ಹೇಳಿ, ಸುಮ್ಮನೆ ಟೀಕೆ ಮಾಡ್ತಾರೆ. ಕಳೆದ ಸಲ ಇದು ಮಾಡೋರು ಅದು ಮಾಡೋರು, ಅವ್ರು ಇದ್ದಾಗ ಯಾಕೆ ಮಾಡಲಿಲ್ಲ ಅಂತ ನಾನು ಪ್ರಶ್ನೆ ಮಾಡಬೇಕಾಗುತ್ತೆ. ಇದ್ದಾಗ ಏನು ಮಾಡೋದು ಅಂತ ಜನ ನಂಬ್ತಾರೆ, ಇಲ್ದಿದ್ದಾಗ ಯಾರು ನಂಬೋಕ್ಕಾಗಲ್ಲ. ಅದಕ್ಕೋಸ್ಕರ ಇರೋಂಥ ಪೂಜೆಗಳು ನಾವು ಮಾಡ್ತಾಯಿದ್ದೀವಿ. ಈಗ ವಿಶೇಷವಾಗಿ ಮುಖ್ಯಮಂತ್ರಿಯವರಿಗೆ ನಮಗೆ ಒಂದು ಹೆಚ್ಚಿನ ಅನುದಾನನೂ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆಮೇಲೆ ಅವೆಲ್ಲನೂ ಇತ್ತೀಚೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಒಂದು ಅಂದಾಜಿಗೆ ಒಂದು 200 ಕ್ರೋರ್ಸ್ ಬಂದಿರ್ಬೋದು ಅಂತ ನನ್ನ ಅಭಿಪ್ರಾಯ. ಕರೆಕ್ಟಾಗಿ ಮಾಹಿತಿ ತೊಗೊಂಡಾಗ ನಿಮ್ಗೆ ತಿಳಿಸ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಮಡಿಕೇರಿ.
ರಸ್ತೆಗಳಿಗೂ ಅಷ್ಟು ಕೊಟ್ಟಿದ್ದಾರೆ. SHIDPಲಿ ನನಗೆ ಗೊತ್ತಿರೋಂಗೆ ನಾಳೆ ನಾಳಿದ್ರು ಒಂದು 20-25 ಕೋಟಿ ಅದನ್ನೂ ಎಸ್ಟಿಮೇಟ್ ಅಪ್ರೂವಲ್ ಆಗಿದೆ. ಈಗ ಟೆಂಡರ್ಗೂ ಕರೆಯೋಕ್ಕೆ ನಾವು ಶುರು ಮಾಡ್ತೀವಿ.
ಈ ಸಂದರ್ಭ ಕಾಲೇಜು ಪ್ರಾಂಶುಪಾಲ ಕಾಳೇಗೌಡ, ರಿಜಿಸ್ಟ್ರಾರ್ ಕೆಎ ಮೇರಿ, ಗೃಹ ಮಂಡಳಿ ಅಧಿಕಾರಿ ಬ್ರಹ್ಮಾವತಿ, ಸಹಾಯಕ ಇಂಜಿನಿಯರ್ ಅಶ್ವಿನ್, ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ಗುತ್ತಿಗೆದಾರ ಜಯಪಾಲ್ ಹಾಗೂ ಉಪನ್ಯಾಸಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.